ಹೊಸಮಠ ಶ್ರೀ ಸಿದ್ದಯ್ಯ ಸ್ವಾಮಿ ಮಠ ಜಾತ್ರಾ ಮಹೋತ್ಸವದ ನಿಮಿತ್ತ
ಗೋವಿಂದ. ಕರುಣಾ ಗೋವಿಂದ, ಸೇತು ಗೋವಿಂದ, ಸಪ್ತಗಿರಿವಾಸ ಗೋವಿಂದ, ಗೋವಿಂದ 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 ಗೋವಿಂದ. ಜನಾರ್ದನ ಶ್ರೀ ಬಸವೇಶ್ವರ ಮಹಾರಾಜ್ ಕಿ ಜೈ. ಚಕ್ರವರ್ತಿ ಶ್ರೀ ಅನ್ನದಾನೇಶ್ವರ ಮಹಾರಾಜ್ ಕಿ ಜೈ. ಮಹಾಲಕ್ಷ್ಮೀ ಮಾತಾ ಕಿ ಜೈ. ಸತ್ಯವತಿ ಸುಮಂಗಲತಾಯಿ ಮಾತಾ ಕಿ ಜೈ. ಗೋಪಾಲ ಕಿ ಜೈ.
ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಘಟನೆಗೆ ನಾವೆಲ್ಲರೂ ಸಾಕ್ಷಿಯಾಗಿದ್ದೇವೆ. ಶ್ರೀ ಕುಮಾರೇಶ್ವರ ಹೊಸಮಠದ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತೆಂಟನೇ ಸಾಲಿಗೆ ಕೊಡಮಾಡಿರ್ತಕ್ಕಂಥ ಕುಮಾರಸ್ವಾಮಿ ಪ್ರಶಸ್ತಿಯನ್ನ ಅಪ್ಪಾಜಿಯವರಿಗೆ ಪ್ರದಾನ ಮಾಡಲಾಯಿತು. ಇದು ಶ್ರೀಮಠದ ಸಮಾಜ ಸೇವೆ, ಧಾರ್ಮಿಕ ಸೇವೆ ಮತ್ತು ಶೈಕ್ಷಣಿಕ ರಂಗದಲ್ಲಿ ಮಾಡಿರ್ತಕ್ಕಂಥ ಮತ್ತು ಇನ್ನಿತರ ಕ್ಷೇತ್ರಗಳಲ್ಲಿ ಮಾಡಿರ್ತಕ್ಕಂಥ ಸೇವೆಯನ್ನು ಗುರುತಿಸಿ ಇವತ್ತು ಈ ಪ್ರಶಸ್ತಿಯನ್ನ ಶ್ರೀಮಠದಿಂದ ಅಪ್ಪಾಜಿಯವರಿಗೆ ಕೊಟ್ಟಿದ್ದಾರೆ. ಇದು ಶ್ರೀಮಠಕ್ಕೆ ದೊರೆತಿರ್ತಕ್ಕಂಥ ಎಂಬತ್ ಮೂರನೆಯ ಪ್ರಶಸ್ತಿ ಅಂತೇಳಿ ಬಹಳ ಸಂತೋಷದಿಂದ ಈ ಮಾತನ್ನ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ ಜೈ. ದಾಸೋಹ ರಕ್ತ ಚಕ್ರವರ್ತಿ ಅನ್ನದಾನೇಶ್ವರ ಮಹಾರಾಜ್ ಕಿ ಜೈ. ಚನ್ನ ಬಸವೇಶ್ವರ ಮಹಾರಾಜ್ ಕಿ ಜೈ. ಮಹಾಲಕ್ಷ್ಮೀ ಮಾತಾ ಕಿ ಜೈ. ಸತ್ಯವತಿ ಸುಮಂಗಲತಾಯಿ ಮಾತಾ ಕಿ ಜೈ.
ಸಂದಿಗೆ ಬಂದ, ಸಂದಿಗೆ ಬಂದ, ಸಂದಿಗೆ ಬಂದ, ಸಂದಿಗೆ ಬಂದ, ಸುಮಂಗಲನ ಕಂದ, ಸುಮಂಗಲನ ಕಂದ.